ಹುಣಸಗಿಯ ಸಮಸ್ತ ಮುಸ್ಲಿಂ ಬಾಂಧವರಿಂದ ಪ್ರಜಾಧ್ವನಿ ಪತ್ರಿಕೆಯ ಹುಣಸಗಿ ತಾಲೂಕ ವರದಿಗಾರರಾಗಿ ಮಿರ್ಜಾ ನಾದಿರಾ ಬೇಗ್ ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ಪ್ರಜಾಧ್ವನಿ ಪತ್ರಿಕೆ ಮಾಧ್ಯಮದವರಿಗೆ ಅಭಿನಂದಿಸುತ್ತಾ ಹುಣಸಗಿ ಮುಸ್ಲಿಂ ಬಾಂಧವರಿಂದ ವರದಿಗಾರರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಅಬ್ದುಲ್ ಸುಬಾನಾ ಸಾಬ್ ರವರು ಮಾತನಾಡಿ, ತಾಲೂಕಾ ಮಾಧ್ಯಮದಿಂದ ಜಿಲ್ಲಾ ಮಟ್ಟದ ವರದಿಗಾರರಾಗಿ ಬೆಳೆದು ಮುಂಬರಲಿ ಎಂದು ಹಾರೈಸುತ್ತಾ ಶುಭಾಶಯ ತಿಳಿಸಿದರು. 1, ಅಬ್ದುಲ್ ಸುಬಾನಾ ಸಾಬ್, JE retired. 2, Mohammed Ali Havaldar. 3, Khaja Patel Bilawara. 4, Haji Noor Ahmed Nadaf. 5, Ismail M Benni. 6, Nabila ಲಾ ಪಟೇಲ್ ಯಾತನೂರು. 7, ಹುಸೇನ್ ಸಾಬ್ ಕಕ್ಕಲದೊಂಡಿ. 8, ಕರೀಮ ಸಾಬ್ ಮುಲ್ಲಾ ಆಟೋಮೊಬೈಲ್. 9, ಮಹಿಬೂಬ್ ಸಾಬ್ ಮೇಸ್ತ್ರಿ. 10, ಸೈಯದ್ ಭಾಯ್ ನದಾಫ್. 11, ಲಾಲ್ ಸಾಬ್ ದುಮ್ಮದ್ರಿ. 12, ಮಹಿಬೂಬ್ ಸಾಬ್ ಚೌಧರಿ. 13, HM Makandar Sab.